ಎಲ್ರಿಗೂ ನಮಸ್ಕಾರ. ಒಳಿತಿಗಿಂತ ಕೇಡು ಹೆಚ್ಚು, ಕೋಡಿಮಠ ಸ್ವಾಮೀಜಿ ಭವಿಷ್ಯ. ಭೂಮಿ, ಅಗ್ನಿ, ಆಕಾಶ, ವಾಯು, ಜಲದಿಂದ ತೊಂದರೆ ಇದೆ. ಪ್ರಸ್ತುತ ಕೋಡಿ ನಮ್ಮ ತತ್ಪರ ನಡೆದಿದ್ದು, ಈ ಸಂತರ ಒಳಿತಿಗಾಗಿ ಕೆನಡಾದ ಹೆಚ್ಚು ಮಾಡಲಿದೆ ಎಂದು ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಭವಿಷ್ಯ ನುಡಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸ್ವಾಮೀಜಿ, ಭೂಮಿ, ಅಗ್ನಿ, ಆಕಾಶ, ವಾಯು, ಜಲ ಈ ಐದರಿಂದ ತೊಂದರೆ ಇದೆ. ಆಕಾಶ ತತ್ವ ಆಗಲಿದೆ. ಆಕಾಶ ತತ್ವ ಏನು ಎಂಬುದನ್ನು ಶ್ರವಣದಲ್ಲಿ ಹೇಳುತ್ತೇನೆ. ಭೂಕುಸಿತ, ಜಲಪ್ರಳಯದ ಲಕ್ಷಣಗಳು ಕಾಣುತ್ತಿವೆ. ಗಾಳಿಯಿಂದಲೂ ತೊಂದರೆ ಆಗಲಿದೆ ಎಂದರು. ರಾಷ್ಟ್ರದಲ್ಲಿ ಅತಂತ್ರದಂತೆ ಅಧಿಕಾರಕ್ಕಾಗಿ ಕೂಡಿದ್ದಾರೆ. ಆದರೆ ಅವರ ಅಂಗಡಿಗಳೇನು ತೆರೆಯುವುದಿಲ್ಲ. ಅವರ ವ್ಯಾಪಾರ ಶುರುವಾಗಲಿ. ಆ ಬಳಿಕವೇ ರಾಷ್ಟ್ರ ರಾಜಕಾರಣದ ಭವಿಷ್ಯವನ್ನು ಶ್ರವಣದಲ್ಲಿ ಸಮಗ್ರವಾಗಿ ಹೇಳುತ್ತೇನೆ. ಮಹಾಭಾರತದಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣನಿಂದ ಮುರಿಸಿದರು. ಈಗ ಅಭಿಮನ್ಯುವಿನ ಹೆಂಡತಿ ಸಂಸತ್ ಪ್ರವೇಶ ಮಾಡುತ್ತಾಳೆ. ಆದರೆ ದುರ್ಯೋಧನ ತೊಡೆ ಮುರಿದ ಕೃಷ್ಣ ಈಗಿಲ್ಲ. ಹೀಗಾಗಿ ದುರ್ಯೋಧನ ಗೆಲ್ಲುತ್ತಾನೆ ಎಂದು ಮಾರ್ಮಿಕವಾಗಿ ನುಡಿದರು. ಜಗತ್ತಿನಲ್ಲಿ ಇಬ್ಬರು ಅಥವಾ ಮೂವರು ಪ್ರಧಾನಿಗಳು ನಿಧನ ಹೊಂದಲಿದ್ದಾರೆ. ದೊಡ್ಡವರಿಗೆ ನೋವು, ತಾಪ, ದುಃಖವೂ ಬರಲಿದೆ. ಪ್ರತಿಯೊಬ್ಬರು ತಮ್ಮ ಕೋಪ, ಕಣ್ಣು ಹಾಗೂ ಮನಸ್ಸನ್ನು ನಿಯಂತ್ರಣದಲ್ಲಿಡಬೇಕು. ಆದರೆ ಎಲ್ಲರೂ ಹಣ, ಅಧಿಕಾರ ಮುಖ್ಯವೆಂದು ಹೊರಟಿದ್ದಾರೆ. ಅದರ ಅಧಃಪತನಕ್ಕೆ ಇದೇ ಕಾರಣವಾಗಲಿದೆ ಎಂದರು. ಅದೇ ರೀತಿ ಕುರಿ ಪರಿಹಾರ ಹೆಚ್ಚಳ ಪರಿಶೀಲನೆ, ಸಿಎಂ ಭರವಸೆ. ಕುರಿಗಾರರ ಮೇಲೆ ದೌರ್ಜನ್ಯ ತಡೆ ಕಾಯ್ದೆ. ಕುರಿ ಸಾವನ್ನಪ್ಪಿದರೆ 5,000 ರೂಪಾಯಿ ಪರಿಹಾರ ನೀಡುವ ಅನುಗ್ರಹ ಯೋಜನೆಯ ಮೊತ್ತವನ್ನು ಹೆಚ್ಚಿಸುವ ಬಗ್ಗೆ ಪರಿಶೀಲನೆ ನಡೆಸಲಾಗುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ ನೀಡಿದರು. ಅಲೆಮಾರಿ ಕುರಿಗಾಹಿ ಸಮುದಾಯಗಳ ಮುಖಂಡರೊಂದಿಗೆ ವಿಧಾನಸೌಧದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಅನುಗ್ರಹ ಯೋಜನೆಯಡಿ ಕುರಿ ಸಾವನ್ನಪ್ಪಿದರೆ 5,000 ರೂಪಾಯಿ ಪರಿಹಾರ ನೀಡುತ್ತಿದ್ದು, ಹೆಚ್ಚಳ ಮಾಡಲಾಗುವುದು. ಹಿಂದಿನ ಸರ್ಕಾರ ಇದನ್ನು ನಿಲ್ಲಿಸಿದ್ದು, ಈಗ ಜಿಲ್ಲೆಗಳಿಂದ ವರದಿ ತರಿಸಿಕೊಂಡು ಪರಿಹಾರದಿಂದ ವಂಚಿತರಾದವರಿಗೆ ನೀಡಲಾಗುವುದು. ವಲಸೆ ಕುರಿಗಾರರು ಸತ್ತವರ ಮೇಲೆ ನಡೆಯುವ ದೌರ್ಜನ್ಯ ತಡೆಯಲು ಕಾಯ್ದೆ ರೂಪಿಸಲಾಗುವುದು ಎಂದರು. ಕುರಿಗಳಿಗೆ ಉಚಿತ ಲಸಿಕೆ ನೀಡಲಾಗುವುದು. ಅರಣ್ಯ ಪ್ರದೇಶದಲ್ಲಿ ಕುರಿಗಳನ್ನು ಮೇಯಿಸಲು ಅವಕಾಶ ನೀಡಲು ಅರಣ್ಯ ಇಲಾಖೆಗೆ ಸೂಚಿಸಲಾಗಿದೆ ಎಂದರು. ಕುರಿಗಾಹಿಗಳಿಗೆ ಬದುಕು ಪರವಾನಗಿ ನೀಡಲು ವ್ಯವಸ್ಥೆ ಮಾಡಲಾಗುವುದು. ಪಶುಸಂಗೋಪನಾ ಇಲಾಖೆಯಿಂದ 1300 ವೈದ್ಯರ ಹುದ್ದೆ ಖಾಲಿ ಇದೆ. 400 ವೈದ್ಯರು ನೇಮಕ ಮಾಡಲಾಗುತ್ತಿದೆ. ಬಜೆಟ್ನಲ್ಲಿ ಘೋಷಣೆ ಆಗುತ್ತಿದ್ದಂತೆ ಕುರಿಗಾಹಿಗಳ ಮಕ್ಕಳಿಗೆ ಸರ್ಕಾರಿ ವಸತಿ ಶಾಲೆ ಆದ್ಯತೆ ಮೇರೆಗೆ ಪ್ರವೇಶ ನೀಡಲಾಗುವುದು ಎಂದು ತಿಳಿಸಿದರು. ಅದೇ ರೀತಿ ಇನ್ನೊಂದು ವಾರ್ತೆಗಳು ಏನಂತ ನೋಡುವ. ಅದೇ ರೀತಿ ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮಕ್ಕೆ ಭಾರಿ ಬೇಡಿಕೆ. 25 ಶಾಲೆಗಳಲ್ಲಿ ಹೆಚ್ಚುವರಿ ಸೆಕ್ಷನ್ಗೆ ಅನುಮತಿ.
ದ್ವಿಭಾಷಾ ಮಾಧ್ಯಮದಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ತರಗತಿಯನ್ನು ಆರಂಭಿಸುವ ಸರ್ಕಾರಿ ಶಾಲೆಗಳ ಪೈಕಿ ಆಂಗ್ಲ ಮಾಧ್ಯಮ ದಾಖಲಾತಿ ಹೆಚ್ಚಿನ ಬೇಡಿಕೆ ಬಂದಿರುವ ವಿವಿಧ ಜಿಲ್ಲೆಯಲ್ಲಿ 25 ಶಾಲೆಗಳಲ್ಲಿ ಹೆಚ್ಚುವರಿ ಮತ್ತೊಂದು ಆಂಗ್ಲ ಮಾಧ್ಯಮ ತರಗತಿ ವಿಭಾಗ ತೆರೆಯಲು ಶಿಕ್ಷಣ ಇಲಾಖೆ ಅನುಮತಿ ನೀಡಿದೆ. ರಾಜ್ಯದಲ್ಲಿ ಈಗಲೇ ಇನ್ನೂ 2404 ಸರ್ಕಾರಿ ಶಾಲೆಗಳಲ್ಲಿ ಒಂದನೇ ತರಗತಿಯಿಂದ ಕನ್ನಡ, ಉರ್ದು ಜೊತೆಗೆ ಆಂಗ್ಲ ಮಾಧ್ಯಮ ತರಗತಿಗಳು ಆರಂಭವಾಗಿದೆ. ಈ ಪೈಕಿ ಆಂಗ್ಲ ಮಾಧ್ಯಮಕ್ಕೆ ವಿದ್ಯಾರ್ಥಿಗಳ ದಾಖಲಾತಿ ಹೆಚ್ಚಳ ಮತ್ತು ಪೋಷಕರ ಬೇಡಿಕೆ ಬಂದಿರುವ ಬೆಂಗಳೂರು ಉತ್ತರ 6, ಬೆಂಗಳೂರು ಗ್ರಾಮಾಂತರ, ವಿಜಯಪುರ ತಲಾ 3, ಶಿರಸಿ, ಚಿತ್ರದುರ್ಗ, ತುಮಕೂರು, ದಾವಣಗೆರೆ, ರಾಮನಗರ ತಲಾ 2 ಮತ್ತು ಹಾವೇರಿ, ಚಿಕ್ಕೋಡಿ ಮತ್ತು ಬಾಗಲಕೋಟೆಯಲ್ಲಿ ತಲಾ ಒಂದು ಶಾಲೆಯಲ್ಲಿ ಈಗಲೇ ಇರುವ ಆಂಗ್ಲ ಮಾಧ್ಯಮದ ಒಂದು ವಿಭಾಗದ ಜೊತೆಗೆ ಇನ್ನೊಂದು ತರಗತಿ ಆರಂಭಿಸಲು ಇಲಾಖೆ ಅನುಮತಿ ನೀಡಿದೆ. ಹೊಸ ವಿಭಾಗಕ್ಕೆ ಸರ್ಕಾರ ಹೆಚ್ಚುವರಿ ಅನುದಾನ ನೀಡಿಲ್ಲ. ಬದಲಾಗಿ ಯಾವುದೇ ಆರ್ಥಿಕ ಹೊರೆಯಾಗದಂತೆ ಸ್ಥಳೀಯ ಸಂಪನ್ಮೂಲ ಬಳಸಿಕೊಂಡು ತರಗತಿ ಆರಂಭಿಸಲು ಸೂಚಿಸಿದೆ. ವಿಡಿಯೋ ಇಷ್ಟವಾದರೆ.